ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಫೈನಲಿ ಗಂಟೆ ಒಂದಾಯಿತು. ನಾನು ಬಿಗ್ ಬಾಸಲ್ಲಿ ಹೇಳಿದಾಗೆ ಆಯಿತು, ಸಮಯ ಒಂದು ಗಂಟೆ ಹಾಗೇನೆ ಆಗಿದೆ ನಮ್ಮ ಅವಸ್ಥೆ. ಫೈನಲ್ ಒಂದು ಗಂಟೆ ಆಯಿತು. ಈಗ ಲೋಡೆಲ್ಲ ಆಗಿದೆ ಗಾಡಿ. ಈಗ ಇನ್ನೂ ಹೊರಡಬೇಕು, ಇನ್ನು ಬಿಲ್ಲು ಸಿಗಲಿಲ್ಲ. ಬಿಲ್ಲು ಸಿಕ್ಕಿದ ಮೇಲೆ ಹೋಗ್ಬೇಕಷ್ಟೇ. ನೋಡಿ, ಲೋಡೆಲ್ಲ ಆಯಿತು, ಆಲ್ಮೋಸ್ಟ್ ಲೋಡ್ ಆಗಿದೆ. ಒಂದು ಆ, ಒಂದು ಬ್ಯಾಗ್ ಏನು ಹಾಕ್ಲಿಕ್ಕೆ ಇರ್ಬೋದು, ಚಿಕ್ಕ ಕಟ್ಟು. ಸೊ ಅದನ್ನು ಇಲ್ಲಿ ಹಾಕೊಂಡು ಇಲ್ಲಿಂದ ಹೊರಡುದು. ಮತ್ತೆಂತ ಅಂತ ಹೇಳಿದರೆ, ಹೊಸ ಹೊಸ ಅಂಗಡಿಗಳುಂಟು. ಮತ್ತೆ ಉಪ್ಪಿನ ಅಂಗಡಿಯಲ್ಲಿ ಸ್ವಲ್ಪ ಐ- ಆ, ಅಂಗಡಿ ಉಂಟಂತೆ ಹೊಸತು ಹೊಸತು. ಅದೆಲ್ಲ ಗೊತ್ತಿಲ್ಲ ನನಗೆ ಎಲ್ಲಿ ಅಂತ. ಸೊ ಫೋನ್ ನಂಬರ್ ಎಲ್ಲ ಕೊಟ್ಟಿದ್ದಾರೆ. ಈ ಥರ ಒಂದು ಗಂಟೆ ಎರಡು ಗಂಟೆಗೆಲ್ಲ ಬಿಟ್ಟು ಹೊಸ ಹೊಸ ಅಂಗಡಿ ಕೊಟ್ಟರೆ ಎಲ್ಲಿಗೆ ಲೋಡ್ ಮಾಡೋದು, ಎಲ್ಲಿಂದ ಯಾರಿಗೆ ಫೋನ್ ಮಾಡ್ತಾ ಕುತ್ಕೊಳ್ಳೋದು? ನಮಗೆ ಮನೆಗೆ ಬರುದು ಬೇಡವಾ? ಹಾಂ, ಪುತ್ತೂರು ತನಕ ಹೋಗ್ಬೇಕು. ಪುತ್ತೂರಿಂದ ಇವತ್ತು ಸುಬ್ರಹ್ಮಣ್ಯ ಹೋಗೋ ದಾರಿಗೆ ಹೋಗ್ಬೇಕಂತೆ. ಮಂಡೆ ಬಿಸಿ ಆಗ್ತದೆ ಮಾರ್ರೆ ಈಗೆಲ್ಲ ಆಗುವಾಗ. ಸೊ ಇಲ್ಲಿಂದ ಬಿಲ್ ತಗೊಂಡು ಹೊರಡುದೆ ಬನ್ನಿ. ಒಂದು ಬಿಲ್ಲು ಕೊಡ್ಲಿಕ್ಕೆ ಹತ್ತು ನಿಮಿಷ ಬೇಕು. ಒಂದು ಗಂಟೆ ಹತ್ತು ನಿಮಿಷ ಆಯ್ತು. ಈಗ ಬಿಲ್ಲು ಕೊಟ್ಟರು. ಬಿಲ್ ಎಲ್ಲಿ ಉಂಟು?
ಇದರಲ್ಲಿ ಉಂಟು.
ಇದೆಂತ ಮಾರ್ರೆ, ಆ ಕಡೆ ಈ ಕಡೆ ಮಾಡಿ ಕೊಟ್ಟದ್ದು ಮತ್ತೆ? ಹ ಬಿಲ್ಲು ಕೊಟ್ಟರು. ಎಂತ ಹೇಳ್ತೀರಾ ವಸಂತಣ್ಣ, ಈ ತರ ಒಂದು ಗಂಟೆಗೆ ಹೊರಡುದು, ಒಂದೂವರೆಗೆಲ್ಲ ಹೊರಡುದು?
ಎಂತ ಮಾಡುದು, ಇವರು ಹೇಳಿದಷ್ಟು ಕೇಳುದಿಲ್ಲ.
ಕೆಲಸ ಬಿಟ್ಟು ಹೋಗುವಂತ ಆಗ್ತದೆ ಮಾರ್ರೆ.
ಹೌದು.
ನೋಡುವ, ಎಲ್ಲಾದ್ರೂ ಕೆಲಸ ಇದ್ರೆ ಬೇರೆ ಕಡೆ ಹೋಗಿ ವ್ಲಾಗ್ ಮಾಡುವ ನಾವು. ಇಲ್ಲಿಂದ ಈಗ ಹೊರಡುವ ಬನ್ನಿ.
ಒಳ್ಳೆ ಲಾಗ್ ಸಿಗ್ ಸಿಗ್ಬೋದು ನಮ್ಗೆ ಬೇರೆ ಕಡೆ ಕೆಲಸಕ್ಕೆ ಹೋದ್ರು ಕೂಡ.
ಹೌದು, ಇಲ್ಲಿ ಈಗ ಒಂದು ಈಗ ಒಂದು ಒಂದು ಕಾಲ ಇತ್ತು. ಇನ್ನು ಎಲ್ಲಿಗೆ ಹೋಗಿ, ಅಲ್ಲಿ ಉಪ್ಪಿನ ಅಂಗಡಿಯಲ್ಲಿ ಐಟಮ್ ಹಾಕ್ಲಿಕ್ಕೆ ಉಂಟಂತೆ. ಅಲ್ಲಿ ಟ್ರಾಫಿಕ್ ಅಲ್ಲಿ ಹೇಗೆ ಹಾಕುದು? ಹ ಒಳಗೆ.
ಆದ್ರೆ ಆಯ್ತು, ಇಲ್ಲದೆ ಹೋಗುದು ಸೀದಾ ನಮ್ಗೆ ಎಂತ ಆಯ್ತು.
ಹ್ಮ್ ಸರಿ, ಇಲ್ಲಿಂದ ಹೊರಡುವ ಬನ್ನಿ. ಅಲ್ಲಿಂದ ಲೋಡ್ ಮಾಡಿ ಬಿಟ್ಟವರು ಈಗ ಲೈನಿಗೆ ಹೋಗ್ತಾ ಇದ್ದೇವೆ. ಸಂತೆಗಟ್ಟೆಯಲ್ಲಿ ಇದ್ದೇವೆ ಅಟ್ ಪ್ರೆಸೆಂಟ್ ಆಗಿ. ಸೊ ಎಂತೂ ಲೇಟ್ ಆಗಿದೆ ಮಾರ್ರೆ. ಆ ಲೇಟ್ ಆದಾಗಲೇ ಈ ಥರ ಬ್ಲಾಕ್ಸ್ ಆಗಬೇಕಾ? ಅಲ್ಲಿಂದ ಬೆಳ್ತಂಗಡಿಯಿಂದ ಶುರುವಾಗಿದೆ ಅಲ್ಲ ವಸಂತಣ್ಣ, ಈ ಥರ ಬ್ಲಾಕ್ ಆಗಲಿಕ್ಕೆ?
ಹಾ.
ಇಲ್ಲಿದು ಉಪದ್ರ ಎಂತ ಉಪದ್ರ ಅಂತ ಗೊತ್ತಾಗುದಿಲ್ಲ. ನಮ್ಮ ವಸಂತಣ್ಣ ಭಾರಿ ಟೆನ್ಷನ್ ಅಲ್ಲಿದ್ದಾರೆ ಪಾಪ. ಈ ತರ ಮಾಡಿದ್ರೆ ಎಂತ ಮಾಡುದು ಅಂತ. ಎಂತ ವಸಂತಣ್ಣ, ನಿಮ್ಮ ಕಷ್ಟ ಎಂತದು ಹೇಳಿ?
ನೋಡುವ, ಇನ್ನು ಬೇರೆ ಯಾವ್ದಾದ್ರು ಕೆಲಸ ನೋಡುದು ಮತ್ತೆ ಎಂತ, ಈ ಕೆಲಸ ಆಗ್ಲಿಕ್ಕಿಲ್ಲ ನಮ್ಗೆ.
ಹೌದು, ನಿಮ್ಗೆ ಸಹ ಗೊತ್ತಾಗ್ತದೆ. ಇಲ್ಲಿ ನೋಡಿ, ಈಗ ಬೆಳಿಗ್ಗೆ ಕೆಲಸಕ್ಕೆ ಬಂದು ಮಧ್ಯಾಹ್ನ ತನಕ ಇಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡಬೇಕು. ಅದು ತಕೊಂಡು ಬಾ, ಇದು ತಕೊಂಡು ಬಾ, ಅದು ಇದು ಅದು ಇದು ಅಂತ ಸುಮ್ಮನೆ ಸುಮ್ಮನೆ ಕೆಲಸ ಮಾಡಿಸುದು. ಕೆಲಸ ಮಾಡಿಸಿ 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 ಮಧ್ಯಾಹ್ನ ನಂತರ ಲೈನಿಗೆ ಬಿಡ್ತಾರೆ. ಈ ತರ ಆದ್ರೆ ನಮ್ಗೆ ಸಹ ಒಂದು ಕೆಲಸ ಮಾಡೋದಕ್ಕೂ ಲಿಮಿಟ್ ಬೇಕಲ್ಲ ವಸಂತಣ್ಣ?
ಹೌದೌದು.
ಹಾ, ಹಾಗಾಗಿ ಎಂತ ಮಾಡುದಂತ ಗೊತ್ತಾಗುದಿಲ್ಲ ಇಲ್ಲಿ. ಈಗ ನಾವು ಸ್ಟ್ರೈಟ್ ಹೋದ್ರೆ ಗುರುವಾಯನಕೆರೆ ಹೋಗಿ ಲೆಫ್ಟ್ ತಕೊಂಡ್ರೆ ಪುತ್ತೂರಿಗೆ ಹೋಗ್ತದೆ. ಆದ್ರೆ ನಾವು ಅದು ಆ ರೂಟಲ್ಲಿ ಹೋಗುದಿಲ್ಲ. ನಾವು ಇಲ್ಲಿ ಲೆಫ್ಟ್ ತಕೊಂಡು ಇಲ್ಲಿ ಅಯ್ಯಪ್ಪ ದೇವಸ್ಥಾನ ಕಾಣ್ತುಂಟಲ್ಲ, ಅಲ್ಲಿಂದ ಲೆಫ್ಟ್ ತಕೊಂಡು ಸೀದಾ ಗೇರುಗಟ್ಟೆ ರೋಡಲ್ಲಿ ಹೋಗುದು. ಇಲ್ಲಿ ಟ್ರಾಫಿಕ್ ಇರುವುದಿಲ್ಲ, ಹಾಗೆ ಒಂದು ಎರಡು ಕಿಲೋಮೀಟರ್ ರೋಡ್ ಸರಿ ಇಲ್ಲ ಅಷ್ಟೇ, ಮತ್ತೆ ರೋಡೆಲ್ಲ ಒಳ್ಳೇದುಂಟು. ಹಾಗಾಗಿ ಇಲ್ಲಿಂದನೇ ಹೋಗುವಂತ ಡಿಸೈಡ್ ಮಾಡಿದ್ದು. ನಾನು ಆ್ಯಕ್ಚುಲಿ ಇದೇ ರೋಡಲ್ಲಿ ಹೋಗುದು ಜಾಸ್ತಿಯಾಗಿ, ಆ ರೋಡಲ್ಲಿ ಹೋಗುದಿಲ್ಲ. ಅಲ್ಲಿ ಹೋದರೆ ಗುರುವಾಯನಕೆರೆಯಲ್ಲಿ ಒಂದು ಅರ್ಧ ಗಂಟೆ ಬೇಕು ಪಾಸ್ ಮಾಡಲಿಕ್ಕೆ. ಹಾಗಾಗಿ ಇಲ್ಲಿಂದ ಹೋಗ್ತಾ ಇದ್ದೇವೆ. ಎಂತ ಮಾಡುದಂತ ಗೊತ್ತಾಗುದಿಲ್ಲ, ಮಂಡೆ ಬಿಸಿ ಆಗ್ತದೆ ಈ ಥರ ಎಲ್ಲ ಮಾಡುವಾಗ. ಇಲ್ಲಿಂದ ಈಗ ನಾವು ಸೀದಾ ಕಲ್ಲೇರಿಗೆ ಹೋಗಬೇಕು. ಕಲ್ಲೇರಿಗೆ ಹೋಗಿ ಅಲ್ಲಿ ಒಂದು ಐಟಮ್ ಎಲ್ಲ ಹಾಕಿ ಮತ್ತೆ ಉಪ್ಪಿನಂಗಡಿಗೆ ಹೋಗಬೇಕು. ಉಪ್ಪಿನಂಗಡಿಗೆ ಹೋಗಿ ಅಲ್ಲಿ ಐಟಮ್ ಖಾಲಿ ಮಾಡಿ ಮತ್ತೆ ಐಟಮ್ ತಗೊಳ್ಬೇಕು. ಅದಾದ್ಮೇಲೆ ಪುತ್ತೂರಿಗೆ ಹೋಗಬೇಕು. ಪುತ್ತೂರಿಗೆ ಹೋಗಿ ಅಲ್ಲಿ ಖಾಲಿ ಮಾಡಿ ಮತ್ತೆ ಬರುವಾಗ ಪುತ್ ಇಲ್ಲಿಂದ ಉಪ್ಪಿನಂಗಡಿಯಿಂದ ಮತ್ತೆ ಐಟಮ್ ತಗೊಳ್ಬೇಕು. ಈ ಥರ ಆದರೆ ಯಾವ ಯಾವ ಬೋಳಿ ಮಗ ಸಹ ದುಡಿಯುವುದಿಲ್ಲ ವಸಂತಣ್ಣ ಇವನ ಹತ್ರ. ಹಾ, ಬಾಯಲ್ಲಿ ಎಂತೆಲ್ಲ ಬರ್ತದೆ ಈಗೆಲ್ಲ ಆಗುವಾಗ. ಎಷ್ಟಂತ ದುಡಿಯುವುದು, ದುಡ್ದು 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 ಇಷ್ಟು ಓನ ಎಷ್ಟೋ ದಣಿಗಳ ಕೆಳಗೆ, ದಣಿಗಳಂತ ಹೇಳಿದ್ರೆ ನಾವು ದುಡಿದ್ರೆ ಮಾತ್ರ ಅವರು ಸಂಬಳ ಕೊಡುದು. ಆದರೆ ಸಹ ಒಂದು ಎಷ್ಟೋ ಜನರ ಎಂತ ಎಷ್ಟೋ ಜನರ ಹತ್ರ ಹೋಗಿ ಕೆಲಸ ಮಾಡಿದ್ದೇನೆ, ಈ ಥರ ಕಿರಿಕಿರಿ ಎಲ್ಲಿ ಆಗಲಿಲ್ಲ. ಹಾ, ಇಲ್ಲೊಂದು ಮನೆ ಕಾಣ್ತಾ ಉಂಟಲ್ಲ, ಇಲ್ಲಿ ಒಬ್ಬ ನಮ್ಮ ಹುಡುಗ ಇದ್ದಾನೆ, ಅವನು ಮುಂಚೆ ಲೈನ್ಗೆ ಬರ್ತಾ ಇದ್ದ ನನ್ನೊಟ್ಟಿಗೆ, ಅವನು ಬಿಟ್ಟು ಹೋದ. ಯಾಕಂತ ಹೇಳಿದ್ರೆ ಇದೇ ಕಿರಿಕಿರಿಗೆ.
ಹಾ,
ಹಾ, ಇವರದ್ದು ಇದೇ ಆಯ್ತು. ಮಧ್ಯಾಹ್ನ ತನಕ ಇಲ್ಲಿ ಕೆಲಸ ಮಾಡಿಸಿ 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 ಮೊನ್ನೆ ಜಗಳ ಮಾಡಿದೆ. ಜಗಳ ಮಾಡಿದಾಗ ಎರಡು ದಿವಸ ಬೇಗ ಬಿಟ್ರು ಅಲ್ಲ ವಸಂತಣ್ಣ?
ಹೌದು.
ಹಾ, ಮೊನ್ನೆ ಸರಿ ಬೈದಿದ್ದೇನೆ, ಎರಡು ಒಂದು ಎರಡು ದಿವಸ ಬೇಗ ಬಿಟ್ರು. ಮತ್ತೆ ಅದೇ ಹಾಡು, ಅದೇ ರಾಗ, ಅದೇ ತಾಳ, ಅದೇ ತರ ಆಗಿದೆ. ಎಂತ ಮಾಡುದಂತ ಗೊತ್ತಾಗುದಿಲ್ಲ ಮಾರ್ರೆ. ನಮ್ಮ ನಸೀಬ ಆ ಥರವ ಅಲ್ಲ ಅಲ್ಲ, ಇವರು ಎಂತದಕ್ಕೆ ಈ ತರ ಮಾಡುದಾಗಿರ್ಬೋದು.
ಯಾರಿಗೆ ಗೊತ್ತು ಅವ್ರಿಗೆ ಎಂತ ಆಗ್ತದೆ ದೇವರಿಗೆ ಗೊತ್ತು.
ಒಂದು ಸಂಬಳ ಸಹ ಜಾಸ್ತಿ ಕೊಡುವುದಿಲ್ಲ, ಎಂತದಿಲ್ಲ. ಈಗ ಇನ್ನೊಂದು ಡ್ರೈವರಿಗೆ ಏಳು ಗಂಟೆ ನಂತರ ಹೋಗಿ ಬಂದ್ರೆ ಓಟಿ ಸಿಗ್ತದೆ ಅವನಿಗೆ, ಗಂಟೆಗೆ ಅರವತ್ತೈದು ರೂಪಾಯಿ, ಎಪ್ಪತ್ತೈದು ರೂಪಾಯಿ ಸಾರಿ.
ಹಾ, ನಮ್ಗೇನಿಲ್ಲ.
ಹಾ, ಇಲ್ಲಿ ವಿಡಿಯೋ ನೋಡ್ತಿರೋರೆಲ್ಲ ಇಲ್ಲಿ ಒಂದು ಕೈ ಮುಗೀರಿ. ನಮ್ಮ ಕೊರಗಜ್ಜನ ಕಟ್ಟೆ ಇದೆ ಇಲ್ಲಿ, ಸ್ವಾಮಿ ಕೊರಗಜ್ಜನ ಕಟ್ಟೆ. ಹಾಗಾಗಿ ಇಲ್ಲಿ ಒಂದು ಕೈ ಮುಗಿದು ಇಲ್ಲಿಂದ ಹೋಗುದು ನಾವು. ಆ, ಹೋಗುವ. ವಸಂತಣ್ಣ, ಎಲ್ಲಿ ಮ್ಯಾಟ್ರ ನಿಲ್ಲಿಸಿದ್ದಲ್ಲ ಎಂಥದ್ದು?
ಯಾವುದು ಅಲ್ಲ, ಕೆಲಸ ಎಲ್ಲಾದ್ರೂ ಬೇರೆ ಸಿಕ್ಕಿದ್ರೆ ಬಿಡುವ ಅಂತೇಳಿ ಒಟ್ಟಿಗೆ ಒಟ್ಟಿಗೆ ಲಾಗ್ ಮಾಡುವ ಬೇರೆ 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 ಹೋಗು ಲೈನಿಗೆ ಹೋಗುವ.
ಅದೇ ಮಾರ್ರೆ, ಎಂತ ಮಾಡುದಂತ ಗೊತ್ತಾಗುದಿಲ್ಲ ಅಲ್ಲ. ಶ್ಯೆ. ಇಲ್ಲಿ ಹಾವು ನೋಡಿ, ಹಾವು ಹೋಗ್ತಾ ಉಂಟು. ಓ, ಇಲ್ಲಿ ಅದೆಂತ ಹಾವು ಹೋಯ್ತು,
ಬೇರೆ
ಕೇರೆ ಹಾವು. ಈಗ ಎಂತಂತ ಹೇಳಿದ್ರೆ ಈ ಬಿಸಿಲಿಗೆ ಬರುದು ಕಾಣ್ತದಲ್ಲ ಹೀಟಿಗೆ.
ಅದೇ ಕೂತ್ಕೊಳ್ಳಿ ಹೋಗುದು.
ನಮ್ಮ ಸಿರಿ ಗ್ರಾಮೋದ್ಯಮ ಸಂಸ್ಥೆ ನಮ್ಮ ಕಂಪನಿ ಹತ್ರ ಒಂದು ಇತ್ತಲ್ಲ, ಅದು ಇಲ್ಲಿಗೆ ಶಿಫ್ಟ್ ಆಗಿದೆ ನೋಡಿ. ಓ, ಇಲ್ಲಿ ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಈಗ. ಅದು ಗ್ರ್ಯಾಂಡ್ ಓಪನಿಂಗ್ ಎಲ್ಲ ಆಗಿದ್ದಾರೆ. ಆ, ನಮ್ಮ ರಮೇಶ್ ಅರವಿಂದ ಸರ್ ಅದಕ್ಕೆ ಆ್ಯಡ್ ಎಲ್ಲ ಕೊಡೋದು ಅವರೇ, ಗೊತ್ತುಂಟ ನಿಮಗೆ?
ಇಲ್ಲ.
ಹಾ, ಇವರಿಲ್ವಾ ನಮ್ಮ ಕನ್ನಡ ಚಿತ್ರರಂಗದ ನಾಯಕ ಯಾರು?
ಹಾ
ರಮೇಶ್ ಅರವಿಂದ ಸರ್.
ಹಾ ರಮೇಶ್ ಅರವಿಂದ.
ಹಾ, ಅವರು ಅವರು ಇವರು ಇದರಿಗೆ ಇದಕ್ಕೆಲ್ಲ ಆ್ಯಡ್ ಕೊಡೋದು ಅವರೇ. ಮತ್ತೆ ಬರುವಾಗ ಇಲ್ಲಿ ಒಂದು ಪಾನಿಪುರಿದ್ದು ಅಂಗಡಿ ಹಾಕ್ತಾನೆ ಮಾರ್ರೆ ಒಬ್ಬ. ಓ, ಇಲ್ಲಿ ನೋಡಿ, ಕಾರಲ್ಲಿ ಬೀಡಿ ತೆಗಿತಿದ್ದಾರೆ, ಬೀಡಿ, ಎಳೆ ಸೊಪ್ಪು. ನೀವು ಬೀಡಿ ಕಟ್ತೀರಾ? ನಿಮಗೆ ಬೀಡಿ ಕಟ್ಟಲಿಕ್ಕೆ ಬರ್ತದಾ?
ನನಗೆ ಬರುದಿಲ್ಲ,
ನಿಮ್ಮ
ಮನೇಲಿ ಕಟ್ತಾರೆ.
ಕಟ್ತಾರಾ?
ಹಾ,
ಆ, ವಸಂತ ನನಗೆ ಬೀಡಿ ಕಟ್ಟಲಿಕ್ಕೆ ಬರುದಿಲ್ಲ, ಎಳಿಲಿಕ್ಕೆ ಮಾತ್ರ ಬರುದು.
ಎಲ್ಲಿಗೆ ಕೂಡ ಗೊತ್ತಿಲ್ಲ.
ಸರಿ, ಇಲ್ಲಿಂದ ಸೀದಾ ಹೋಗಿ, ಇಲ್ಲಿಂದ ಒಂದು ಆ, ನೂರು ಮೀಟರ್ ಅಷ್ಟೇ, ಅಲ್ಲಿಂದ ಒಳ್ಳೆ ರೋಡ್ ಸಿಗ್ತದೆ. ಆದ್ಮೇಲೆ ಇಲ್ಲಿಂದ ಸೀದಾ ಗೇರುಕಟ್ಟೆಗೆ ಹೋಗಿ ಸೇರ್ತದೆ. ಹೋಗುವ. ಈ ಬಿಸಿಲಿಗೆ ಇಬ್ಬರಿಗೂ ಸಹ ನಿದ್ದೆ ಬರ್ತಾ ಉಂಟು. ವಸಂತಣ್ಣ ಕಣ್ಣಲ್ಲಿ ಕಣ್ಣೆಲ್ಲ ಕೆಂಪು ಕೆಂಪಾಗಿದೆ, ನಿದ್ರೆ ಬರ್ತಾ ಉಂಟು ವಸಂತಣ್ಣ.
ಹೌದು, ಮತ್ತೆಂತ ಮಾಡುದು?
ನನಗೆ ಸಹ ನಿದ್ರೆ ಬರ್ತಾ ಇತ್ತು ಮಾರ್ರೆ ಈ ಡ್ರೈವಿಂಗ್.
ಎಲ್ಲಾದ್ರೂ ಗಾಡಿ ಮಲಗುವ ಲೈನ್ ಬೇಡ ಇವಾಗ.
ಹೌದು, ಈಗ ಡ್ರೈವಿಂಗ್ ಮಾಡ್ತಾ ಬರ್ತಾ ಇದೆ, ಕಣ್ಣೆಲ್ಲ ಉರಿ ಉರಿ ಆಗ್ತದೆ ಈ ಬಿಸಿಲಿಗೆ. ಈಗ ಈಗ ಎಲ್ಲಿರ್ತಾ ಎಲ್ಲಿ ಎಲ್ಲಿ ಎಲ್ಲಿದ್ದೇನೆ ಅಂತ ಹೇಳಿದ್ರೆ ಈಗ ಕುಪ್ಪೇಟಿಯಲ್ಲಿದ್ದೇನೆ ಈಗ. ಇದು ಕುಪ್ಪೇಟಿ. ಇಲ್ಲಿಂದ ಇನ್ನು ಉಪ್ಪಿನಂಗಡಿ ತನಕ ರೋಡ್ ಯಾವ ತರ ಉಂಟಂತ ಹೇಳಿದ್ರೆ ನಿದ್ದೆ ಬಂದದ್ದೆಲ್ಲ ಓಡಿ ಹೋಗ್ತದೆ, ಆ ತರ ಆಗ್ತದೆ ಈಗ. ಇಲ್ಲಿ ಮುಂಚೆ ಹೊಂಡದಾಗೆ ಇತ್ತು, ಈಗ ಸ್ವಲ್ಪ ಊರಿನವರೇ ಸರಿ ಮಾಡಿದ್ದಾರೆ, ಬೇರೆ ಯಾರು ನೆರವಿಗೆ ಬರುದಿಲ್ಲ ಅಂತೇಳಿ ಊರಿನವರೇ ಸರಿ ಮಾಡಿದ್ರು. ಆ ಇಲ್ಲೊಂದು ಅಂಗಡಿಗೆ ಹಾಕ್ತಾ ಇದ್ವಿ, ಕೆ ಕೆ ಕುಪ್ಪೆಟ್ಟಿ ಅಂತ. ಓ, ಇಲ್ಲೊಂದು ಅಂಗಡಿಗೆ ಅಂತ ಉಂಟಲ್ಲ, ಕೆ ಕೆ ಬಜಾರ್, ಅಲ್ಲಿಗೆ ಮುಂಚೆ ಹಾಕ್ತಾ ಇದ್ವಿ. ಆ, ಈಗ ಅವರು ಹಾಕುದಿಲ್ಲ, ಯಾಕಂತ ಗೊತ್ತಿಲ್ಲ, ಚರಿಬಿರಿ ಆಗಿದೆ. ಮತ್ತೆ ಈ ರೋಡಲ್ಲಿ ಹೋದ್ರೆ ಬಂದಾರು ಬಂದಾರಿಗೆ ಹೋಗ್ತದೆ. ಮತ್ತೆ ಅಲ್ಲಿ ಆ ಕಡೆಯಿಂದ ಸಹ ಉಜಿರೆಗೆ ಹೋಗ್ಲಿಕ್ಕೆ ಆಗ್ತದೆ, ಬೈಪಾಡಿ ಆ ಕಡೆ ಎಲ್ಲ ಆಗಿ ಹೋಗ್ಲಿಕ್ಕೆ ಆಗ್ತದೆ. ಬಟ್ ನಮ್ಗೆ ಈ ಕಡೆ ಅಂಗಡಿ ಇದ್ದದ್ರಿಂದ ನಾವು ಸೀದಾ ಈ ಕಡೆಯಿಂದ ಬಂದ್ವಿ. ಇಲ್ಲಿಂದ ರೋಡ್ ನೋಡಿ ಯಾವ ತರ ಉಂಟಂತ.
ಇಲ್ಲಿ ಇಷ್ಟೇ ಅಲ್ಲ, ಅಲ್ಲಿ ಮುಂದೆ ಉಂಟು ಫುಲ್ ಹೊಂಡವೇ, ಎಂತ ಅಂತ ಗೊತ್ತಾಗುದಿಲ್ಲ. ಯಾರು ಸಹ ಇದರ ಬಗ್ಗೆ ಮಾತಾಡುವವರು ಯಾರು ಸಹ ಇಲ್ಲ. ಯಾರು ಸಹ ಧ್ವನಿ ಎತ್ತಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಎಂತ ಮಾಡುದು? ಒಬ್ಬರಿಬ್ಬರು ಧ್ವನಿ ಎತ್ತಿದ್ದಾರೆ, ಮತ್ತೆ ಎಲ್ಲರೂ ಸುಮ್ಮನೆ ಇರ್ತಾರೆ. ಇನ್ನು ಯಾವಾಗ ಗೊತ್ತುಂಟಾ, ಎಲ್ಲ ಮನೆ ಕಡೆ ಬರ್ತಾರೆ. ಇನ್ನು ಓಟ್ ಬರ್ತದಲ್ಲ, ಓಟ್ ಬರುವಾಗ ಎಲ್ಲಾರು ಬಂದು ನಿಮ್ಗೆ ನಾವಿದ್ದೇವೆ, ನಾವು ಸಹಾಯ ಮಾಡ್ತೇವೆ ರೋಡುಗೆ.
ಎಲೆಕ್ಷನ್ ಬರೋದು
ಮತ್ತೆ ನಾ ಎಂತ ಹೇಳಿದ್ದು?
ವೋಟ್ ಅಂತ ಹೇಳಿ ಕನ್ನಡ ತುಳುವಿನಲ್ಲಿ, ಕನ್ನಡದಲ್ಲಿ ಎಲೆಕ್ಷನ್ ಅಂತ ಹೇಳ್ಬೇಕು.
ಹಾ ಹಾ ಕನ್ನಡದಲ್ಲಿ ಓಟ್ ಅಂತ ಹೇಳುದು, ಇಂಗ್ಲಿಷಲ್ಲಿ ಎಲೆಕ್ಷನ್ ಅಂತ ಹೇಳುದು.
ಕನ್ನಡದಲ್ಲಿ ವೋಟ್ ಅಂತ ಹೇಳುದ.
ಹಾ, ಓಟ್ ಹಾಕುದಂತ. ಎಲೆಕ್ಷನ್ ಅಂತ ಹೇಳಿದ್ರೆ ಇಂಗ್ಲಿಷ್ ಆಯ್ತು. ಹಾ, ಈಗ ಇನ್ನು ಓಟ್ ಬರುವಾಗ ಓಟ್ ಅಂತ ಹೇಳಿದ್ರೆ ಈಗ ವಸಂತ ನಿನಗೆ ನೆಮ್ಮದಿ ಆಗ್ಲಿ, ಎಲೆಕ್ಷನ್ ಬರುವಾಗ ಎಲ್ಲರೂ ಸಹ ಬರ್ತಾರೆ, ಬಂದು ನಾವು ಅದು ಮಾಡಿ ಕೊಡ್ತೇವೆ, ಇದು ಮಾಡಿ ಕೊಡ್ತೇವೆ, ರೋಡ್ ಮಾಡಿಸ್ತೇವೆ, ಆ ತರ ಮಾಡ್ತೇವೆ, ಅದು ಇದು. ಆ ಎಲ್ಲರೂ ನಂಬಿದ್ರು, ಅದನ್ನು ನಂಬಿ ಅಂತ ಮಾಡಿದ್ರು. ಆ ಇವರು ಹೇಳಿದಾರಲ್ಲ ಮಾರ್ರೆ, ಹೋಗಿ ಓಟ್ ಹಾಕುವ ಅಂತ. ಓಟ್ ಹಾಕಿದ ಮೇಲೆ ಆ ಹೇಳಿದ ಬೋಳಿ ಮಗ ಯಾವನು ಸಹ ಇಲ್ಲ ಅಲ್ಲಿ. ಈಗ ನಾವೇ ಹೇಳುದು, ಈಗ ನಮ್ಮ ಕೆಲವು ಪಂಚಾಯತ್ಗಳಲ್ಲಿ ನಮ್ಮ ನಮ್ಮ ಯಾರನ್ನ ನಾನು ಯಾರನ್ನ ಇಲ್ಲಿ ನೋಡಿ, ರೋಡ್ ನೋಡಿ ಯಾವ ತರ ಉಂಟಂತ. ನನಗೆ ಯಾರ್ದು ಹೆದರಿಕೆ ಇಲ್ಲ, ಯಾಕಂತ ನಾನು ಹೇಳ್ತೇನೆ ಎಲ್ಲರಿಗೆ ಅದರಲ್ಲಿ ಹೆದರ್ಲಿಕ್ಕೆ ಬಾರ್ದು. ಎಂತ ಗೊತ್ತುಂಟಾ, ಈಗ ವಸಂತಣ್ಣ ನನ್ನ ಮನೆಗೆ ಎಲೆಕ್ಷನ್ ಆಗುವಾಗ ಬಂದ್ರು. ನನ್ನ ಮನೆಗೆ ಈಗ ಕೂಡ ರೇಷನ್ ರೇಷನ್ ಕಾರ್ಡ್ ಇಲ್ಲ ಗೊತ್ತುಂಟಾ?
ಹಾ
ಹಾ, ಮನೆ ತೆರಿಗೆ ಯಾರ್ದು ಹೆಸರಲ್ಲಿ ಉಂಟು, ಮನೆಗೆ ರೆಕಾರ್ಡ್ ಇಲ್ಲ.
ಹಾ
ಹಾ, ಒಟ್ಟಾರೆ ಇರುದು ಈಗ. ಆಗ ಎಂತಾಯ್ತು, ಇವರು ಬರುದು ಯಾರು, ನಮ್ಮ ಓಟ್ ಬರುವಾಗೆಲ್ಲ ಜನ ಬಂದು
ಹಾ
ನಿಮ್ಗೆ ನಾವಿದ್ದೇವೆ ಅಂತ, ಓಟೊಂದು ಮುಗಿಲಿ, ಓಟ್ ಮುಗಿದ್ಮೇಲೆ ನಾವೆಲ್ಲ ಸರಿ ಮಾಡ್ತೇವೆ, ನೀವು ನಮ್ಮ ಪಕ್ಷಕ್ಕೆ ಓಟ್ ಹಾಕಿ, ಓಟ್ ಹಾಕಿ ಒಂದು ಓಟ್ ಹಾಕಿ ವಿನ್ ಆದ್ಮೇಲೆ ಬನ್ನಿ ನಮ್ಮ ಹತ್ರ, ನಾವು ಇಲ್ಲೇ ಪಂಚಾಯತಿಯಲ್ಲಿ ಕೂತಿರ್ತೇವೆ, ಇಲ್ಲದಿದ್ರೆ ಎಲ್ಲಿಯಾದ್ರೂ ಹೊರಗಡೆ ಸಿಗ್ತೇವಲ್ಲ, ಅಲ್ಲಿ ಮಾತಾಡಿ, ನಿಮ್ಮ ಕೆಲಸ ಚಿಟಿಕೆ ಹೊಡೆಯೋದ್ರಲ್ಲಿ ಮಾಡಿಕೊಡ್ತೇನೆ ಅಂತ.
ಹಾ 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 ಹಾ
ಆಯ್ತಂತ ಹೇಳಿ ಓಟೆಲ್ಲ ಆಯ್ತು. ಓಟೆಲ್ಲ ಹಾಕಿದ ಮೇಲೆ ವಿನ್ ಆಗುವವರು ವಿನ್ ಆದ್ರು ಎಂತೆಲ್ಲ ಆಯ್ತು.
ಹಾ
ಆದ್ಮೇಲೆ ಅದೆಲ್ಲ ಆದ್ಮೇಲೆ ಆ ಓಟು ನಾವು ವಿನ್ ಮಾಡಿದ್ವಲ್ಲ ಅಂತೇಳಿ ಖುಷಿಯಲ್ಲಿದ್ವಿ. ಹೋದ್ವಿ ಪಂಚಾಯತಿಗೆ. ಪಂಚಾಯತಿಗೆ ಹೋದಾಗ ಒಬ್ಬ ಬೋಳಿ ಮಗ ಇಲ್ಲ ಅಲ್ಲಿ.
ಹಾ
ಆಹಾ, ಆ, ನೀವ್ಯಾರು? ಓ ಹೌದಾ, ನೋಡುವ ನೋಡುವ ಮಾಡಿಕೊಡುವ. ಅವರಿಗೆ ಎಂತ ಗೊತ್ತುಂಟಾ, ಅವರಿಗೆ ಅವರದ್ದು ಕೆಲಸ ಆಗೋ ತನಕ ಮಾತ್ರ. ಮತ್ತೆ ಅದೇ ರಾಜಕಾರಣ ಅಂತ ಹೇಳಿದ್ರೆ ಈ ತರವೇ. ಯಾವ ಬೋಳಿ ಮಕ್ಕಳು ನಮ್ಮ ನೆಮ್ಮದಿ ನಮ್ಮ ನೆರವಿಗೆ ನಿಲ್ಲುದಿಲ್ಲ. ನಾವು ಸುಮ್ಮನೆ ಅವರು ಇವರಂತ ಓಡಾಡಬೇಕೇ ಹೊರತು ಯಾರು ಸಹ ಇಲ್ಲ ನಮಗೆ. ಇಲ್ಲೊಂದು ಅಂಗಡಿಗೆ ಹಾಕ್ಲಿಕ್ಕೆ ಇರ್ತದೆ, ಇವತ್ತು ಅಲ್ಲಿ ಹಾಕ್ಲಿಕ್ಕೆ ಇಲ್ಲ. ಈಗ ಕಲ್ಲೇರಿಯಲ್ಲಿದ್ದೇವೆ, ಇದು ಕಲ್ಲೇರಿ ಜಂಕ್ಷನ್. ಸೊ ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು, ಕರ್ನಾಟಕ ಸ್ಟೋರ್ ಅಂತ ಇಲ್ಲಿ. ಓ ಇಲ್ಲಿ ಉಂಟು. ಇಲ್ಲಿ ಒಂದು ಐಟಮ್ ಹಾಕಿ ಇಲ್ಲಿಂದ ಸೀದಾ ಹೋಗುದು. ಅದಕ್ಕಿಂತ ಮುಂಚೆ ವಸಂತನ್ ನನಗೆ ಬಿಲ್ ಎಷ್ಟಾಗಿದೆ ಬಿಲ್ಲು? ಐನೂರ ಇಪ್ಪತ್ತೈದು. ಮತ್ತೆ ಟ್ಯಾಕ್ಸ್ ಬಿಲ್ ಕೊಡ್ತೇನೆ ಇಲ್ಲಿ ಒಂದು ನಿಮಿಷ. ಮತ್ತೆ ಮುಂದೆ ಸಿಗುವ, ತೋರಿಸ್ತೇನೆ ನಿಮಗೆ ರೋಡೆಲ್ಲ. ಮುಂಚೆ ಉಪ್ಪಿನಂಗಡಿಯಿಂದ ಕಲ್ಲೇರಿಗೆ ಅಥವಾ ಕಲ್ಲೇರಿಯಿಂದ ಉಪ್ಪಿನಂಗಡಿಗೆ ಹೋಗಲಿಕ್ಕೆ ಕೇವಲ ಹದಿನೈದು ನಿಮಿಷ ಸಾಕಿತ್ತು, ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ. ಈಗ ಈ ರೋಡಲ್ಲಿ ಹೋಗಬೇಕಾದ್ರೆ ಒಂದು ಗಂಟೆ ಬೇಕು. ನಮ್ಮ ಟೈಮ್ ವೇಸ್ಟ್ ಆಗುದಿಲ್ಲ ನೋಡಿ. ಯಾವ ತರದ ರೋಡ್ ಇದು, ಇದು ಎಂತದು ಮಾರ್ರೆ. ಇದು ರೋಡ? ಇದು ರೋಡಲ್ಲ, ತೋಡು.
ಇದು ತೋಡ.
ಹಾ, ಮಳೆ ಬಂದ್ರೆ ರೋಡೇ ಇಲ್ಲ ಇಲ್ಲಿ.
ತೆಂಗಿನ ಮರ ನಡ್ಬೋದು.
ಹಾ ಅಲ್ಲ, ಈ ರೋಡಿಗೆ ಬಿಡುದಕ್ಕೆ ಎರಡು ಮೂರು ತೆಂಗಿನಕಾಯಿ ಎಲ್ಲ ನೆಟ್ರೆ ತೆಂಗಿನಕಾಯಿ ಆದ್ರೆ ಸಿಗ್ತದಲ್ಲ ಮಾರ್ರೆ ರೋಡಲ್ಲಿ.
ಅದು ಹೌದು.
ಈ ತರ ಎಲ್ಲಿ ಎಂತ ಕಾಮಗಾರಿ, ಕಳಪೆ ಕಾಮಗಾರಿ ಎಂತ ನನಗೆ ಗೊತ್ತಾಗುದಿಲ್ಲ. ಈಗದ್ದು ಮುಂಚೆದ್ದು ಡಾಮರೆಲ್ಲ ಹೇಗಿತ್ತು ಗೊತ್ತುಂಟ ವಸಂತಣ್ಣ?
ಹಾ
ಒಂದು ಒಂದು ಡಾಮರ್ ಹಾಕಿದ್ರೆ ಒಂದು ಹತ್ತು ವರ್ಷ ಹದಿನೈದು ವರ್ಷ ಬಿರುಕು ಬಿಡ್ತಾನೆ ಇರ್ಲಿಲ್ಲ ಸ್ವಲ್ಪ ಸಹ.
ಹಾ
ಈಗ ಡಾಮರ್ ಹಾಕಿದ ಒಂದು ವರ್ಷದಲ್ಲಿ ಅಲ್ಲಲ್ಲಿ ಗುಂಡಿ ಬಿದ್ದಾಯ್ತು. ಆ ಅದು ಆಗುದೆಂತ ಎಂತದಿಲ್ಲ. ಮುಂಚೆ ಅವರು ಮುಂಚೆ ಹೇಗಿತ್ತು ಗೊತ್ತುಂಟ? ಮುಂಚೆ ಎಲ್ಲಿಂದ ನಾ ಈಗ ಹಣ ಪಾಸ್ ಆಗ್ತದಲ್ಲ, ಅದು ಹೇಗೆ ಅಂತ ಹೇಳಿದ್ರೆ ಹಣ ಪಾಸ್ ಆದದ್ರಲ್ಲಿ ಸ್ವಲ್ಪ ಅವರು ಕಮಿಷನ್ ಇಟ್ಕೊಂಡು ಮತ್ತೆ ಕ್ಲೀನಾಗಿ ಕೆಲಸ ಮಾಡ್ತಾ ಇದ್ರು, ಗೊತ್ತಾಯ್ತಾ?
ಹಾ
ಈಗದ್ದು ಕೆಲಸ ಆಗಿದೆ ಹೇಗಾಗಿದೆ, ಮೇಲಿಂದ ಅಮೌಂಟ್ ಬರ್ತದೆ, ಅದೆಂತ ಆಗ್ತದೆ, ಈ ಒಬ್ಬನ ಕೈಗೆ ಸೇರ್ತದೆ. ಅವ ಅದರಲ್ಲಿ ಕಾಲು ವಾಸಿ ಹಿಡ್ಕೊಳ್ತಾನೆ, ಅರ್ಧ ವಾಸಿ ಹಿಡ್ಕೊಳ್ತಾನೆ. ಅದು ಮತ್ತೆ ಇಂಜಿನಿಯರ್ಗೆ ಬರ್ತದೆ, ಅದರಲ್ಲಿ ಅವ ಹತ್ತು ಪರ್ಸೆಂಟ್ ಅವ ಹಿಡ್ಕೊಳ್ತಾನೆ. ಮತ್ತೆ ಕಾಂಟ್ರಾಕ್ಟರ್ಗೆ ಬರ್ತದೆ, ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಅವ ಹಿಡ್ಕೊಳ್ತಾನೆ. ಇನ್ನು ಉಳಿದದ್ದು ಕೇವಲ ಮೂವತ್ತೇ ಪರ್ಸೆಂಟ್. ಮೂವತ್ತು ಪರ್ಸೆಂಟ್ ಅಲ್ಲಿ ಈ ಮೇಸಿ ಇದು ಈ ಡಾಮರ್ ಹಾಕುವ ಎಂತ ಮಾಡ್ತಾನೆ ಉಸ್ತುವಾರಿ, ಅವನಿಗೆ ಸಂಬಳ ಕೊಡ್ಬೇಕಲ್ಲ. ಆ ಅವ ಒಂದು ಹತ್ತು ಕೂಡ ಹತ್ತು ಪರ್ಸೆಂಟ್ ಅವ ಹಿಡ್ಕೊಳ್ತಾನೆ. ಇನ್ನು ಮತ್ತೆ ಮಿಕ್ಕಿದ ಒಂದು ಇಪ್ಪತ್ತು ಪರ್ಸೆಂಟ್ ಅಲ್ಲಿ ಡಾಮರ್ ಹಾಕ್ತಾರೆ. ಈ ಇಪ್ಪತ್ತು ಪರ್ಸೆಂಟ್ ದುಡ್ಡಲ್ಲಿ ಇಷ್ಟು ಉದ್ದ ಡಾಮರ್ ಹಾಕ್ಬೇಕಾದ್ರೆ ಅವರು ತೆಳು ಹಾಕ್ಲೇಬೇಕು.
ಅದು ಹೌದು. ಅವರಿಗೆ ಅದೆಂತ
ಅವರ ಅದು ಎಂತದಂತ ಎಂತ ಎಂತ ಹೇಳಿದ್ರೆ, ಈಗ ಎಲ್ಲರೂ ದುಡ್ಡು ಮಾಡುದು, ನಾವು ನಾವೇ ಅದರಲ್ಲಿ ದುಡ್ಡು ದುಡ್ಡು ಸಹ ಇಲ್ಲ, ಎಂಥದ್ದು ಇಲ್ಲ, ಮಣ್ಣಂಗಟ್ಟಿ ಸಹ ಇಲ್ಲ ನಮ್ಮ ಕೈಯಲ್ಲಿ. ಆ ದುಡ್ಡು ಮಾಡುದಾದ್ರೆ ಹೇಗೆ ಸಹ ಮಾಡ್ಬೋದು. ಈ ದೇಶದಲ್ಲಿ ರಾಜಕಾರಣಿಗಳು ಮಾಡಿದಷ್ಟು ದುಡ್ಡು ಯಾವನು ಸಹ ಮಾಡಲಿಲ್ಲ, ಹೌದಾ ಅಲ್ವಾ?
ಅದೌದು.
ಆ ಈಗ ನೀವು ಹಿರಿಯರು, ಈಗ ನಾನು ಹೇಳಿದಲ್ಲ ಆ ಮಾತಲ್ಲಿ ತಪ್ಪುಂಟಾ?
ಇಲ್ಲ ಇಲ್ಲ,
ಹಾ, ಇಲ್ಲಿ ಸ್ವಲ್ಪ ರೋಡ್ ಸರಿ ಉಂಟು. ಇನ್ನು ಇಲ್ಲಿ ನೋಡಿ, ಆಯ್ತು, ಮತ್ತೆ ಶುರುವಾಯ್ತು ನೋಡಿ. ಇದು ಎಂತ, ಅಲ್ಲಿ ಒಂದು ಗಾಡಿ ಬರ್ತವೆ ನೋಡಿ, ಮಲಗಿ ಮಲಗಿ ಎದ್ದೇಳ್ತದೆ ಪಾಪ. ಹೇಳುದು ನಮ್ಮ ಗಾಡಿಯಲ್ಲಿ ಬರುವಾಗ ಕೂಡ ಇದಕ್ಕೆ ಈ ರೋಡಲ್ಲಿ ಬಂದ್ರೆ ಯಾವ ತರ ಖರ್ಚು ಬೀಳ್ತದೆ ಗೊತ್ತುಂಟ? ಶಾಕ್ ಅಬ್ಸರ್ವರ್ ನಿಲ್ಲುದಿಲ್ಲ, ಎಂತದೂ ಇಲ್ಲ. ಇಲ್ಲಿ ನೋಡಿ ಯಾವ ತರ ಉಂಟು ರೋಡ್.
ಟ್ಯಾಕ್ಸ್ ಕಟ್ಟಬೇಕು.
ಹಾ, ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟುದು ಕಟ್ತೇವೆ. ಹಾ, ಗಾಡಿ ಸ್ಟಾರ್ಟ್ ಬಂದಾಯ್ತು. ಟ್ಯಾಕ್ಸ್ ಕಟ್ಟುದು ಕಟ್ತೇವೆ, ಆದ್ರೆ ಸಹ ಯಾವ ಹಣ ಸಹ ಇಲ್ಲ ಇದಕ್ಕೆ. ಈಗ ಈಗ ಒಂದು ವೇಳೆ ಬೇರೆ ವಿಷಯ, ಒಂದು ಒಂದು ವಿಷಯ ಹೇಳ್ತೇನೆ ವಸಂತಣ್ಣ.
ಹಾ,
ಈಗ ಗೌರ್ಮೆಂಟ್ ಅವರೇ ದುಡ್ಡು ಹಾಕಿ ಎಲ್ಲ ಮಾಡುದಾದ್ರೆ ಅವರು ನಾವು ಹೇಳ್ಬೋದು ಎಂತದು ದುಡ್ಡಿರ್ಲಿಕ್ಕಿಲ್ಲ, ಆಗಿಲ್ಲ, ಹೀಗೆಲ್ಲ ಅಂತ. ಇವರು ಜನರ ಈಗ ನಮ್ಮ ಹತ್ರನೇ ಈಗ ಒಂದು ಐಟಮ್ ತಗೊಳ್ಳೋದಾದ್ರೆ ಇಷ್ಟು ಟ್ಯಾಕ್ಸ್ ಅಷ್ಟು ಟ್ಯಾಕ್ಸ್ ಅಂತ ಹೇಳಿ ಎಷ್ಟೋ ತಗೊಳ್ಳುದಿಲ್ವಾ ಹಣ?
ತಗೊಳ್ತಾರೆ.
ಆ ಇದು ಜನರ ದುಡ್ಡಿನಿಂದವೇ ಇವರು ಅಭಿವೃದ್ಧಿ ಮಾಡುದಲ್ವಾ?
ಹೌದು,
ಈ ಜನರ ದುಡ್ಡನ್ನೆಲ್ಲ ನಮ್ಮ ಮೇಲಾಧಿಕಾರಿಗಳು ತಿಂದ್ರೆ ಮತ್ತೆ ರೋಡ್ ಆಗುದೆಲ್ಲಿಗೆ, ಬೇರೆ ಎಂತ ಆಗುದೆಲ್ಲಿಗೆ, ನಮ್ಮ ದೇಶ ಅಭಿವೃದ್ಧಿ ಆಗುದೆಲ್ಲಿಗೆ?
ಅದು ಕರೆಕ್ಟ್.
ಆ ನಮ್ಮ ಈಗ ಬೇರೆ ದೇಶ ಎಲ್ಲ ನೋಡಿದ್ರೆ ಎಷ್ಟು ಚಂದ, ಎಷ್ಟು ಕ್ಲೀನ್ ಉಂಟು ಗೊತ್ತುಂಟಾ?
ಫೋನಿನಲ್ಲೇ ನೋಡಿ,
ಮತ್ತೆ ಎಷ್ಟು ಕ್ಲೀನ್ ಉಂಟು.
ಅಮೇರಿಕಾ ಅದೆಲ್ಲ ನೋಡಿ ರೋಡ್.
ಹಾ, ಒಂದು ಕಸ ಬೀಳ್ ಬಿದ್ರೆ ಅಲ್ಲಿಯೇ ಫೈನ್ ಹಾಕ್ತಾರೆ, ದಂಡ ಹಾಕ್ತಾರೆ ಅವರು. ಎನ್ ಅವ್ರಿಗೆ ಎಂತ ಅಂತ ಹೇಳಿದ್ರೆ ಅವ್ರದ್ದು ಕಾಮಗಾರಿ ಎಲ್ಲ ಒಳ್ಳೇದುಂಟು. ಇಲ್ಲಿ ಎಂತ ಗೊತ್ತುಂಟ, ಇಲ್ಲಿ ದುಡ್ಡು ಮಾಡ್ಬೇಕು ಅಂತ ಬಿಟ್ರೆ ಬೇರೆ ಎಂತದಿಲ್ಲ ಇಲ್ಲಿ.
ಇಲ್ಲ ಇಲ್ಲ,
ಆ ಇವರ ನಮ್ಮ ಹಣ ಕಸಿದುಕೊಂಡು ಎಂತ ಹೇಳುದು ಗೊತ್ತುಂಟ, ಭಕ್ಷಕರು ಅಂತ ಹೇಳುದು, ಕಳ್ಳರು. ನನಗೆ ಆ ತರನೇ ಬಾಯಿ ಬಾಯಿಗೆ ಬರ್ತದೆ ಈ ರೋಡೆಲ್ಲ ನೋಡುವಾಗ. ಈ ಕಳ್ಳರು ನಮ್ಮ ಕೈಯಿಂದ ದುಡ್ಡೆಲ್ಲ ತೆಕ್ಕೊಂಡು ಆ ಒಂದು ಕೆಲಸ ಸಹ ಮಾಡಿಸುವುದಿಲ್ಲ, ಎಂತದೂ ಇಲ್ಲ. ನಮ್ಮ ದೇಶದ ಅಭಿವೃದ್ಧಿಗಾಗಿ ನಾವು ನಿಲ್ಲುವುದು ನಮ್ಮ ಕರ್ತವ್ಯ. ಆ ಆದ್ರೆ ಕೂಡ ಈ ತರ ಮಾಡುವಾಗ ಒಮ್ಮೊಮ್ಮೆ ಎಂತೆಲ್ಲ ಆಗ್ತದೆ ವಸಂತಣ್ಣ.
ಸರಿ,
ಈ ತರ ಇಲ್ಲಿ ನೋಡಿ, ಇದೆಂತ ಇದೆಂತ ಇದು ರೋಡ?
ರೋಡ್
ಹಾ, ಮತ್ತೆ ಅದೇ ಒಂದು ಅಧಿಕಾರ ಸಿಕ್ಕಿದ ಮೇಲೆ ಹೇಗೆ ಅಂತ ಹೇಳಿದ್ರೆ ಜನ ಹೇಗೆ ಅಂತ ಹೇಳಿದ್ರೆ ನಾವೆಲ್ಲ ನಾಯಿಗಳ, ನಮ್ಮನ್ನು ನಾಯಿಗಳ ತರ ನೋಡ್ತಾರೆ, ಅದು ಗೊತ್ತುಂಟ ನಿಮ್ಗೆ? ಮೊದಲು ಎಂತಾದ್ರೂ ಒಂದು ಅವ ಪದವಿಯಲ್ಲಿ ಇಲ್ಲದಿದ್ರೆ ಒಬ್ಬ ವ್ಯಕ್ತಿ ನಮ್ಮ ಹತ್ರ ಅಣ್ಣ ಅಣ್ಣ ಅಂತ ಬರ್ತಾನೆ. ಆ ಅವನಿಗೆ ಒಂದು ಪದವಿ ಸಿಕ್ಕಿದ್ರೆ ಸಾಕು, ಏರಿಯಾ ಈ ಬ್ಯಾವರ್ಸಿ ಅಂತ ಹೇಳುದು.
ಕರೆಕ್ಟ್ ಹೇಳಿದ್ರಿ ನೀವು.
ಆ ನಾವು ಎಂತ ಮಾಡಿದ್ದು ಅವನಿಗೆ ಗುರ್ತನೇ ಇರುವುದಿಲ್ಲ. ಆ ತರದ ಒಂದು ಪರಿಸ್ಥಿತಿ ನಮ್ಮ ದೇಶದ ಪರಿಸ್ಥಿತಿ ಹೇಳುದು ನಾನು. ಇಲ್ಲಿ ನೋಡಿ, ನಮ್ಮ ಶಾಸಕರು ದಯವಿಟ್ಟು ಈ ರೋಡಲ್ಲಿ ಒಮ್ಮೆ ಬನ್ನಿ ಆಯ್ತಾ? ಆ ಬಂದು ಒಂದು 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 ತಿಂಗಳು ಬನ್ನಿ, ಗೊತ್ತಾಗ್ತದೆ ಸೊಂಟ ಮುರಿಯುವುದು. ನಾನು ದಿನಾ ಇದೇ ರೋಡಲ್ಲಿ ಓಡಾಡುದು ಮಾರ್ರೆ. ಈ ಭಂಡಾರ ಹಿಡಿದದ್ದು ನನ್ನ ನನ್ನ ಮನೆಗೆ ಹೋಗುವ ರೋಡಲ್ಲಿ ಆಗಿದೆ ಇದೆಲ್ಲ ಈ ತರ.
ನೋಡಿ, ಇದು ಎಂತದು, ಇದು ಇದು ಎಂತ ಇದು ರೋಡ. ವಸಂತಣ್ಣನಿಗೆ ಸೊಂಟ ನೋವಿಲ್ಲ ಈಗ, ಇನ್ನೊಂದು ಎರಡು ವಾರ ಕೂತ್ರೆ ಸೊಂಟ ನೋವು ಶುರುವಾಗ್ತದೆ, ಡಿಸ್ಕ್ ನೋವು. ಹಾ ಮಾತಾಡ್ಲಿಕ್ಕೆ ಹೋದ್ರೆ ಎಷ್ಟೋ ಮಾತಾಡ್ಲಿಕ್ಕೆ ಉಂಟು, ಅದೆಲ್ಲ ಮುಂದೆ ಮುಂದೆ ಮಾತಾಡುವ. ಆ ಜನರ ಪರ ನಾವು ನಿಲ್ಬೇಕು ವಸಂತಣ್ಣ, ಅಲ್ವಾ?
ಹೌದು,
ಹಾ, ನೀವು ಹೌದೌದಂತ ಹೇಳುದು ಬಿಟ್ರೆ ಬೇರೆ ಎಂತದ್ದು ಹೇಳುದಿಲ್ಲ. ನಿಮ್ಮ ಎಂತ ಅವಸ್ಥೆ ಎಂತ?
ನಂಗೆ ಇಲ್ಲಿ ನಿದ್ದೆ ಮಾಡ್ತಾ ಉಂಟಲ್ಲ, ಎಂತ ಮಾಡುದು?
ನೀವು ನಿದ್ದೆ ಮಾಡುದು ಈ ರೋಡಲ್ಲಿ ನಿಮ್ಗೆ ನಿದ್ದೆ ಬರ್ತದೆ ಅಂತ ಹೇಳಿದ್ರೆ ಆಶ್ಚರ್ಯ ಮಾರ್ರೆ.
ಮತ್ತೆಂತ ರೋಡ್ ನೋಡುವಾಗಲೇ ಬೇಜಾರಾಗ್ತದೆ.
ಹಾ, ಎಂತದ?
ನಾಡಿದ್ದು ನಾಡ್ದು ಹೋಗುದಾದ್ರೂ ಕೂಡ ಮುಟ್ಬೋದಿತ್ತು, ಈಗ ಇದು ಗಾಡಿಯಲ್ಲಿ ಹೋಗಿ ಮುಟ್ಲಿಕ್ಕೆ ಆಗುದಿಲ್ಲ.
ಹಾ ಅದೇ ಈಗನೇ ನಾವು ವಾಕಿಂಗ್ ನಡ್ಕೊಂಡು ಹೋದ್ರೆ ಈಗ ನಾವೀಗ ಉಪ್ಪಿನಂಗಡಿಯಲ್ಲಿ ಇರ್ತಿದ್ವಿ, ಗಾಡಿಯಲ್ಲಿ ಹೋಗುದಾದ್ರೆ ಆಗುದೇ ಇಲ್ಲ, ಬಿಲ್ಕುಲ್ ಆಗುದಿಲ್ಲ. ಯಾರ್ದಾದ್ರೂ ಗಾಡಿ ಆದ್ರೇನು, ನಮ್ಗೆ ಹೊಂಡಕ್ಕೆ ಹಾಕ್ಲಿಕ್ಕೆ ಮನಸ್ಸು ಬರುದಿಲ್ಲ. ನಮ್ಗೆ ಊಟ ಕೊಡುವ ತಾಯಿ ಅಂತ ಹೇಳ್ಬಹುದಲ್ಲ ನಮ್ಮ ಗಾಡಿಯನ್ನು. ಆ ಅದನ್ನು ಜೋಪಾನವಾಗಿ ಇಟ್ಕೊಂಡ್ರೆ ನಾವು ಸಹ ಜೋಪಾನವಾಗಿ ನಮ್ಮ ಮನೆ ಮುಟ್ತೇವೆ. ಹಾಗಾಗಿ ಈಗ ಅದೇ ಓನರ್ ಎಷ್ಟೇ ದೊಡ್ಡ ಕಂತ್ರಿಯಾಗಿರ್ಲಿ, ಎಷ್ಟೇ ದೊಡ್ಡ ದರಿದ್ರ ಹಿಡಿದವನು ಬೇಕಾದ್ರೆ ಆಗಿರ್ಲಿ, ನಮ್ಮ ಕೈಯಲ್ಲಿ ನಂಬಿ ಗಾಡಿ ಕೊಟ್ಟಾಗ ನಾವು ಅದನ್ನು ಸರಿಯಾಗಿ ಓಡಿಸಿ, ಅಲ್ಲ ಅವ ಬರುದಿಲ್ಲ ಅಲ್ಲ, ನಾವೆಲ್ಲ ಹೋಗುದಲ್ಲ ವಸಂತಣ್ಣ ಅಲ್ಲ.
ಹೌದು, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅವ ನೋಡ್ತಾನೆ ನಮ್ಮ, ನೀನಲ್ಲ.
ಹಾ, ಅದಕ್ಕೆ ಆದಷ್ಟು ಜಾಗ್ರತೆಯಲ್ಲಿ ಹೋಗುದು ನಾನು. ನಿಮಗೆ ರೋಡ್ ತೋರಿಸುವ ಅಂತ ಹೇಳಿದ್ರೆ ಇದು ಮಸ್ಕ್ ಹಿಡಿದಿದೆ ಮಾರ್ರೆ. ನೋಡಿ, ನಮ್ಮ ಟೈರ್ ಸಹ ಫ್ಲಾಟ್, ಅದರೊಟ್ಟಿಗೆ ಈ ತರದ ಕಲ್ಲುಗಳು ದೋ ಇಲ್ಲಿ ನೋಡಿ. ಈ ತರ ರೋಡ್ ಆದ್ರೆ ಭಾರಿ ಭಂಗ ಉಂಟು. ಇಲ್ಲಿ ಒಬ್ಬ ಗಾಡಿ ಶಾರ್ಟ್ ಬಂದು ಬಿದ್ದಿದೆ, ಇದೆಲ್ಲ ಈ ತರನೇ ಎಲ್ಲ ಬ್ಲಾಕ್ ಆಗ್ತಾ ಹೋಗುತ್ತೆ. ಪಾಪ ಈ ರೋಡಲ್ಲಿ ಅವ್ರಿಗೆ ಸಹ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಮತ್ತೆ ಎಂತ ಮಾಡುದು? ನಮ್ಮ ಹಣೆ ಬರ ನಾವು ಅನುಭವಿಸ್ಬೇಕಷ್ಟೇ. ಇನ್ನು ನಾವು ವಸಂತಣ್ಣನನ್ನು ಎಲೆಕ್ಷನ್ಗೆ ನಿಲ್ಲಿಸುವಂತ ಇದ್ದೇವೆ.
ಬೇಡ ಬೇಡ, ನಂಗೆ
ವಸಂತಣ್ಣ ಎಲೆಕ್ಷನ್ಗೆ ನಿಂತು ಗೆಲ್ಲಿಸಿ ರೋಡೆಲ್ಲ ಮಾಡಿ ಕೊಡ್ಬೇಕಾಯ್ತಾ?
ನನ್ಗೆ ಬೇಡ
ಎಂತಕ್ಕೆ ವಸಂತಣ್ಣ?
ಎಲೆಕ್ಷನ್ ವಹಿವಾಟು ಬೇಡ ನನಗೆ,
ಆ ಯಾವ್ದಾಗ್ಬೋದು, ಅದು ದರಿದ್ರ ಆಗ್ಲಿಕ್ಕಿಲ್ಲ ಮಾರ್ರೆ, ವಹಿವಾಟು ಬೇಡ ನಮ್ಗೆ. ಅಲ್ಲ, ದುಡ್ಡು ಮಾಡ್ಬೋದು, ದುಡ್ಡು ದುಡ್ಡು ಮಾಡ್ಬೋದು, ಆದ್ರೆ
ದುಡ್ಡು ಬೇಡ. ಅವರು ಬೈಯೋದು ನಮ್ಮ ತಂದೆ ತಾಯಿಗೆ ನಾವು ಬೈ ತಿನ್ನಿಸುದು ಯಾಕೆ ಸುಮ್ಮನೆ?
ಮತ್ತೆ ಈಗ ಒಬ್ಬ ರಾಜಕಾರಣಿ ಎಷ್ಟು, ಯಾರು ಮಾರ ಇದು, ಯಾರೋ ಹೋದ್ರು. ಹಾ, ಒಬ್ಬ ರಾಜಕಾರಣಿ ತಿನ್ನುವಷ್ಟು ಬೈಗುಳ ಯಾವನು ಸಹ ತಿನ್ನುವುದಿಲ್ಲ. ಒಂದು ಒಂದು ಯಾರು, ಒಂದು ರಾಜಕಾರಣಿಗಳು, ಇಬ್ಬ ಇನ್ನೊಂದು ಪೊಲೀಸ್ನವರಲ್ಲ.
ಹಾ,
ಎಲ್ಲರೂ ಶಾಪನೆ ಹಾಕುದು ಮಾರೆ.
ಅವರಿಗಾದ್ರೆ ಎಂತ ಮಾಡ್ಲಿಕ್ಕೆ ಆಗ್ತದೆ? ಅವ್ರಿಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಪಾಪ.
ಈಗ ಪೊಲೀಸ್ನವರು ಸಹ ಹೇಳುದು ಅವರವರ ಕರ್ತವ್ಯ ಮಾಡುವಾಗ ಮಾಡ್ಬೇಕಾಗ್ತದೆ. ಆದ್ರೆ ಸಹ ಕೆಲವು ಹೇಗಂತ ಈಗ ಒಬ್ಬ ಹಾ
ಒಂದು ಬ್ಲಾಕ್ ಆದ್ರೂ ಕೂಡ ಅವ್ರಿಗೆ ಬೈಲಿಕ್ಕೆ ಆಯ್ತು. ಅವ್ರು ಎಂತ ಮಾಡುದು ಪಾಪ? ಬ್ಲಾಕ್ ಆದ್ರೆ ಅವರಿಗೆ ಏನು ಸರಿ ಮಾಡ್ಲಿಕ್ಕೆ ಆಗ್ತದ? ಬ್ಲಾಕ್ ಅನ್ನು ಸರಿ ಮಾಡಿರ್ಬೋದು.
ಅದೇ ಎಂತ ಗೊತ್ತುಂಟಾ, ಈಗ ವಿಷಯ ಆಗುದು, ಒಬ್ಬ ಕೊಲೆ ಮಾಡಿದನಂತ ಇಟ್ಕೊಳ್ಳುವ ಒಬ್ಬನನ್ನು, ಆರೋಪಿಯನ್ನು ಹಿಡಿದು ಹೊಡೆಯುವಾಗ ಪೊಲೀಸವರು ಅವರು ಮಾಡುದು ಅವರ ಧರ್ಮ, ಅವರ ಕಾರ್ಯ. ಆದ್ರೆ ಆ ಎತ್ತ ತಾಯಿ ಇರ್ತಾರಲ್ಲ, ಅವಳು ಶಾಪ ಹಾಕುದು ಯಾರಿಗೆ? ಪೊಲೀಸ್ನವರಿಗೆ. ಅದಕ್ಕೆ ಅದರದ್ದು ವಹಿವಾಟೆ ಬೇಡ ಅಂತ ಅಲ್ಲ. ನಾನು ಸಹ ಮುಂಚೆ ಪೊಲೀಸ್ ಆಗುವಂತನೇ ಓದಿದ್ದು, ಗೊತ್ತಾಯ್ತಾ? ಹಾ, ಓದಿದ್ದೇನೆ. ಆದರೆ ಮತ್ತೆ ಮತ್ತೆ ಎಲ್ಲ ಗೊತ್ತಾಯ್ತು ಯಾರಿಗೆ ಬೇಕು ಮಾರ ಇದೆಲ್ಲ. ಸೊ ಈಗ ಹತ್ತಿರ ಹತ್ತಿರ ಎಲ್ಲಿದ್ದೇವೆ ವಸಂತಣ್ಣ? ಈಗ ಎಲ್ಲಿದ್ದೇವೆ ಅಂತ ಗೊತ್ತಿಲ್ಲ ವಸಂತಣ್ಣನಿಗೆ. ಎಲ್ಲಿದ್ದೇವೆ ಅಂತ ಹೇಳಿದ್ರೆ ಉಪ್ಪಿನಂಗಡಿ ಹತ್ರ ಹತ್ರ ಬಂದ್ವಿ. ನೋಡುವ, ಹೋಗುವ ಉಪ್ಪಿನಂಗಡಿಗೆ, ಅನ್ಲೋಡ್ ಮಾಡುವ ಮಾಡುವ ಅನ್ಲೋಡ್ ಮಾಡುದೇ.
ಹಾ, ನೋಡು ಮಾಡುವ.
ಅದಕ್ಕಿಂತ ಮುಂಚೆ ಒಂದು ನಾಲ್ಕೈದು ಹೊಸತು ಬಿಲ್ಲೆಲ್ಲ ಉಂಟು ಮಾರ್ರೆ, ಎಂತ ಮಾಡುದಂತ ಗೊತ್ತಾಗುದಿಲ್ಲ. ಎಲ್ಲಿ ಇಳಿಸೋದು, ಎಲ್ಲಿ ಅಂಗಡಿ ಉಂಟು, ಅಲ್ಲಿ ಆ ಬ್ಲಾಕಲ್ಲಿ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗುವ ರೋಡ್ ಉಂಟಲ್ಲ, ಅದು ನಮ್ಮದು ಹಳೆ ಬಸ್ ಸ್ಟ್ಯಾಂಡ್, ಅದು ಫುಲ್ ಬ್ಲಾಕ್ ಆಗ್ತದೆ, ಯಾಕಂದ್ರೆ ಸಿಂಗಲ್ ರೋಡ್. ಇಲ್ಲಿ ನೋಡಿ, ಆಹಾ ಆಹಾ, ಎಂತ ಇದು, ಎಂತದು. ಪ್ರತಿಯೊಬ್ಬ ನಾಗರಿಕನು ಎಂತ ಗೊತ್ತುಂಟ, ಧ್ವನಿ ಎತ್ತಿದ್ರೆ ಈ ಕೆಲಸ ಎಲ್ಲ ಯಾವತ್ತು ಆಗ್ತಿತ್ತು ಅಲ್ಲ ವಸಂತಣ್ಣ?
ಅದೌದು.
ನಾವು ಮಾತಾಡುವವರೇ ಮಾತಾಡಬೇಕು, ಬೇರೆ ಯಾರು ಸಹ ಮಾತಾಡುದಿಲ್ಲ. ಇಪ್ಪಡಿಯ ಇಪ್ಪಡಿಯ ಅಂತಾನೆ ಹೇಳುದು. ಆ ಆ ಥರ ನೋಡಿ.
ಎಲ್ರು ಒಂದು ಬರ್ದು ಮೇಲಿನ ಅಧಿಕಾರಿ ಕೈ ಕೊಡ್ಲಿ, ಯಾಕೆ ರೋಡ್ ಸರಿ ಆಗುದಿಲ್ಲ?
ಹಾ, ಅದು ಎಂತ ಎಲ್ಲ ಮೇಲಾಧಿಕಾರಿಗಳು ಯಾರು ಬರೆಯುವುದು, ಯಾರು ವಸಂತನ ಯಾರು ಬರೆಯುವುದಿಲ್ಲ, ನಮ್ಗೆ ಯಾಕೆ ಬೇಕಂತೆಲ್ಲ ಸುಮ್ಮನೆ ಕೂತ್ಕೊಳ್ಳುದು. ಹಾಗಾಗಿ ಇಲ್ಲಿಂದ ಸಹ ನಮ್ಮ ಉಜಿರೆಗೆ ಹೋಗ್ಲಿಕ್ಕೆ ಆಗ್ತದೆ ನೋಡಿ. ಇಲ್ಲಿಂದ ಹೋಗಿದ್ದೀರಾ ನೀವು? ಇಲ್ಲಲ್ಲ,
ಇಲ್ಲ,
ಅಲ್ಲಿಂದ ಹೋದ್ರೆ ನಮಗೆ ಮಾತ್ರ ಗೇರುಗಟ್ಟೆ ಎಲ್ಲ ಸಿಗುದಿಲ್ಲ, ಅದೊಂದು ಪದ. ಇಲ್ಲಿ ನೋಡಿ, ಇಲ್ಲಿ ಡೌನ್ ಅಲ್ಲಿ ಯಾವ ತರ ಉಂಟು ರೋಡು, ಅದ್ಭುತ, ಆನಂದ ಪರಮಾನಂದ ಎಲ್ಲ ಆಗ್ತದೆ ನೋಡಿ. ಹೆಕ್ ಆಹಾ, ಬಣಲೆಯಲ್ಲಿ ಇದಾಕಿದಾಗೆ ಆಗಿದೆ ತಿಂಡಿ ತಿನಿಸುಗಳು. ಅಲ್ಲಲ್ಲಿ ಇದು ಗುಲಾಬ್ ಜಾಮೂನ್ ತರ ಕಲ್ಲುಗಳನ್ನು ಇಟ್ಟಿದ್ದಾರೆ. ಎಂತ ಮಾರ್ರೆ, ಎಂತ ಇದು! ಇದು ಯಾವ ನದಿ ಅಂತ ಗೊತ್ತುಂಟಾ ನಿಮಗೆ? ಹಾ, ನೇತ್ರಾವತಿ ನದಿ ಮಾರ್ರೆ. ನಮ್ಮ ಉಪ್ಪಿನಂಗಡಿ ಇದ್ದು ನದಿ ಬಂತು ನೋಡಿ.
ಉಪ್ಪಿನಂಗಡಿ ನೇತ್ರಾವತಿ ಅಲ್ಲ ಅಣ್ಣ, ಕುಮಾರಧಾರ.
ಅಣ್ಣ, ಇದು ಕುಮಾರಧಾರ, ಆ ಕಡೆದು ನೇತ್ರಾವತಿ, ಅದು ಗೊತ್ತುಂಟ ನಿಮ್ಗೆ?
ಹೌದು.
ಹಾ, ಇಲ್ಲಿ ಇವತ್ತು ಇಲ್ಲಿ ಒಂದು ಸಂಕ ಆಗಿದೆ, ಅದಕ್ಕೋಸ್ಕರ ನೀರಿಲ್ಲ ಅಂತ ಕಾಣ್ತದೆ. ಸಂಕ ಅಲ್ಲ, ಎಂತದು, ಡ್ಯಾಮ್ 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 ಆಗಿದೆ, ಅದಕ್ಕೋಸ್ಕರ ಅಲ್ಲಿ ಸರ್ಲಿಕಟ್ಟೆಯಲ್ಲಿ ಆಗಿದೆ ಅಂತೆ. ನೀರೆಲ್ಲ ಕಮ್ಮಿ ಉಂಟು. ಆ, ನೋಡಿ, ಆ ಕಡೆ ಎಲ್ಲ ನೀರೆಲ್ಲ ಕಮ್ಮಿ ಉಂಟು. ನಿಮಗೆ ಸಂಗಮ ಆಗೋದು ನೋಡಿದ್ದೀರಾ ನೀವು?
ನಾನು ನೋಡಿದೆ.
ನಮ್ಮ ನೋಡಿದ್ದೀರಾ? ಉಪ್ಪಿನಂಗಡಿದ ವಿಶೇಷ ಅದುವೇ ಸಂಗಮ.
ಅದು ನೆರೆ ಬಂದು ಇಳಿಯುವಾಗ ಸಂಗಮ ಮಾತ್ರ ಮಾತ್ರ ನೆರೆ ಇಳಿಯುವುದು, ಎಲ್ಲರೂ ಇಳಿಯುವುದಿಲ್ಲ.
ಆ ವಸಂತ ನನಗೆ ಅಭಿ ಅನುಭವ ಉಂಟು. ಓ, ಇಲ್ಲಿ ಒಂದು ಲೆಫ್ಟ್ ಸೈಡಲ್ಲಿ ಒಂದು ಅಂಗಡಿ ಉಂಟು ಮಾರ್ರೆ, ಅಲ್ಲಿಗೊಂದು ಗೋಣಿ ಬಜಿಲು ಬಜಿಲು ಅವಲಕ್ಕಿ ಹಾಕ್ಬೇಕು. ಸೊ ಅಲ್ಲಿ ಅವಲಕ್ಕಿ ಹಾಕುವ ಬನ್ನಿ. ಇಲ್ಲಿ ಇದು ಎದುರುಗಡೆ ಕಾಣ್ತದಲ್ಲ, ಅದು bus stand, Uppinangady bus stand. So ಇಲ್ಲಿ ಒಂದು ಅವಲಕ್ಕಿ ಹಾಕಿ ಬರುವ ಬನ್ನಿ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.